ನಮಸ್ತೆ ಎಲ್ಲರಿಗೂ, welcome back to my channel. ನಾನು ಗುರುವಾರ ದಿನದ ಸಾಯಂಕಾಲದ ಬ್ಲಾಗ ಈಗ ಶುರು ಮಾಡ್ತಾ ಇದ್ದೀನಿ. ಹೊಸ ಸ್ಟಾಕ್ ಬಂದೈತಿ. ಸೊ ಹಾಗಾಗಿ ಅದನ್ನು ನಾನು ಸ್ನೇಹ ಎಲ್ಲ ಇಲ್ಲೇ ತಂದಿಟ್ಟಿರು. ನಾನು ಕೂಡ ರಾಯರ ಒಂದು ಮೂಲ ಏನ ಗಾಯತ್ರಿ ಮಂತ್ರ ಇರ್ತೈತಿಲ್ಲ, ಅದನ್ನು ಕೂಡ ಬರೆಯೋದಕ್ಕೆ ಸ್ಟಾರ್ಟ್ ಮಾಡಿ ತುಂಬ ದಿನನೇ ಆಯಿತು. ಸೊ ನಿಮಗೂ ಕೂಡ ಗೊತ್ತದ. ಸೊ ಈ ಹೊಸ ಸ್ಟಾಕ್ ಏನು ಅಂತ ಅಂತೇಳಿ ನಾನು ಸೆಪ್ರೇಟಾಗಿ ವಿಡಿಯೋ ಮಾಡಿರ್ತೀನಿ. ಅದು ವಿಡಿಯೋ ಲಗುಟ ಬರ್ಬೋದು, ಯಾಕಂದ್ರೆ ಹೊಸ ಸ್ಟಾಕ್ ಬಂದ ತಕ್ಷಣ ಲೇಟ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಇದನ್ನ ಪಟ್ ಅಂತೇಳಿ ವಿಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡಿರ್ತೀನಿ. ಯಾರಿಗೆಲ್ಲ ಸೀರೆಗಳು ಬೇಕಾ ಪಟ ಪಟ ಅಂತೇಳಿ ಬುಕ್ ಮಾಡ್ಕೋರಿ. ಹಬ್ಬದ ದಿನಗಳು ಸನಿ ಬರ್ತಾವು. ಸೊ ಲಗುಟನೆ ಎಲ್ಲಾನು ಕೂಡ ಪ್ರಿಪೇರ್ ಮಾಡಿ ಇಟ್ಕೊಂಡ್ರ ಎಲ್ಲ ಹೆಣ್ಮಕ್ಳಿಗೆ ಈಸಿ ಆಗುತ್ತಾ ಅಂತ ಕೇಸಿ ಅಂತ ಅನ್ಕೋತೀನಿ. ಸೊ ಫ್ರೆಂಡ್ಸ, ಇವಾಗ ಬರ್ರಿ.
ते पण ठेव.
ಬ್ಲಾಗ್ನು ಕೂಡ ರಾಯರ ವಾರ ಗುರುವಾರ ರಾಯರ ಪೂಜೆ, ರಾಯರ ಆರಾಧನೆ ಮಾಡ್ತಾನೆ ಈ ಬ್ಲಾಗನ್ನ ಶುರು ಮಾಡಿದ್ದೀವಿ. ಸೊ ಇವಾಗ ಸ್ನೇಹ ಹೂವು ಅದೆಲ್ಲ ಇಟ್ಟಾಡ್ರಿ. ಹೊಸ ಸ್ಟಾಕ್ ನಿಮ್ಗೆ ವಿಡಿಯೋ ಮಾಡಿ ಪಟ್ ಅಂತೇಳಿ ಶೇರ್ ಮಾಡ್ತೀನಿ. ಸೊ ಎಲ್ಲನೂ ಕೂಡ ಒಳ್ಳೇದಾಗಲಿ, ಎಲ್ಲನೂ ಕೂಡ ಚಂದ ಆಗಲಿ, ಎಲ್ಲ ರೀತಿಯಿಂದನೂ ಕೂಡ ರಾಯರು ಎಲ್ಲವನ್ನು ಕರುಣಿಸ್ಲಿ, ನಿಮಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಬರ್ರಿ ಬ್ಲಾಗನ್ನು ಶುರು ಮಾಡೋಣ. ಫ್ರೆಂಡ್ಸ, ಈಗ ಸ್ವಲ್ಪ ಮಸ್ತಾಗಿ ಚಹಾ ಕುಡಿಯಮಂತ ಹೇಳ್ಕೇಸಿ ಚಹಾ ಮಾಡಕತ್ತೀನಿ ನೋಡ್ರಿ. ಆಲ್ರೆಡಿ ಆಗೈತಿ. ಈ ಕಡೆ ಹಾಲು ಕಾಯಕ್ಕೆ ಇಟ್ಟೀನಿ. ಮಧ್ಯಾಹ್ನ ಎಲ್ಲ ನೀಟಾಗಿ ಕೆಲಸದನ್ನೆಲ್ಲ ಮಾಡಿದ್ದೆ ನೋಡ್ರಿ. ಇಷ್ಟು ಬಾಂಡೆಗಳು ಬಿದ್ದು ತಿಕ್ಕಿ ಎಲ್ಲ ಮಾಡಿಟ್ಟಿದ್ನೆ. ಜೊತೆಗೆ ಮತ್ತು ಊಟ ಗೀಟ ಎಲ್ಲ ಆಯಿತು. ಈ ಸಾಲಿಂತ ಮಕ್ಕಳು ಬಂದ್ಮ್ಯಾಗ ನೋಡ್ರಿ ಬುತ್ತಿ ಡಬ್ಬೆಲ್ಲ ಹೆಂಗೆ ಹೋಗ್ಕೊಟ್ರ, ಬಾಟ್ಲಿ ಹೆಂಗೆ ಹೋಗಟ್ರೆ ಸಿಂಕಿನೊಳಗೆ. ಸೊ ಇವಾಗ ಮಸ್ತಾಗಿ ಒಂದು ಸ್ವಲ್ಪ ಚಹಾ ಕುಡಿದ್ರಿಂದ ನನಗೂ ಫ್ರೆಶ್ ಆದಂಗೆ ಅಂತ ಅನಿಸ್ತೈತಿ. ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ಬೇಕ್ರಿ ಸೀರೆ ವಿಡಿಯೋ. ಇನ್ನು ವಿಡಿಯೋ ಮಾಡಬೇಕು. ಜೊತೆಗೆ ನನಗೂ ಕೂಡ ಇವಾಗ ಇದು ನೋಡ್ರಿ ಚಹಾ ಕೂಡ ಬಂದೈತೆ. ಅದು ಕಪ್ಪ ಎರಡು ಕಪ್, ಯಾಕಂದ್ರೆ ಬಾಜುಕಿನ ಅಂಟಿಗೆ ಬರ್ರಿ ಇಲ್ಲೇ ಚಹಾ ಕುಡಿಯಮಂತ ಹೇಳಿ ಹ್ಞೂ ಅಂದಾರ. ಹಾಗಾಗಿ ಸೋಸಿಟ್ಟು ಕರಿತೀನಿ. ಚಹಾ ಯಾರಿಗೆಲ್ಲ ಇಷ್ಟ ಆಗುತ್ತಾ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ನಾನು ಡೈರೆಕ್ಟಾಗಿ ಅಡಿಗೆ ಊಟ ನೋಡ್ರಿ, ನೀಟಾಗಿ ಗ್ಯಾಸ್ ಕಟ್ಟೆ ಎಲ್ಲನೂ ಕೂಡ ತೊಳ್ಕೊಂಡಿನಿ, ಗ್ಯಾಸನ್ನು ಕೂಡ ಒರೆಸ್ಕೊಂಡಿದ್ದೀನಿ, ಹಾಲು ಕಾಸಿಟ್ಟೀನಿ, ಒಂಚೂರು ಅನ್ನ ಉಳ್ದೈತಿ ಅದನ್ನು ಕೂಡ ಇಟ್ಟೀನಿ. ಸೊ ಇರೋ ಪಾತ್ರೆಗಳೆಲ್ಲ ತಿಕ್ಕಿಟ್ಟೀನಿ, ಸಿಂಕ್ ತೊಳೆದೀನಿ, ನೀಟಾಗಿ ಅಡುಗೆ ಮನೆ ಕೆಲಸನೂ ಕೂಡ ಈಗ ಮುಗಿಸ್ಕೊಂಡೇ ಮತ್ತೆ ಬ್ಲಾಗನ್ನು ಮಾಡಕತ್ತೀನಿ ನೋಡ್ರಿ. ಮತ್ತು ಬೆಳಿಗ್ಗೆನೇ ನಿಮ್ಗೆ ಬ್ಲಾಗನ್ನು ಕಂಟಿನ್ಯೂ ಮಾಡ್ಬೇಕಂತ ಅನ್ಕೊಂಡಿನಿ. ಹೊರಗಡೆ ಮಳೆ ಐತೆ ನೋಡ್ರಿ ಫ್ರೆಂಡ್ಸ. ಈಗ ಮಳೆ ಅಂದ್ರೆ ಒಂದೊಂದು ಸರಿ ಬ್ಯಾಸ್ರದಂಗೆ ಆಗೋದು ಬಿಟ್ಟೈತೆ ನೋಡ್ರಿ. ಮಳೆ ಇಲ್ಲಾರ್ದ ನಾವು ಬದುಕೋಕ್ಕಾಗಲ್ಲ, ಬೆಳಿಬೇಕಂದ್ರೆ ಅದಕ್ಕೆ ಮಳೆ ಬೇಕಾ ಬೇಕಾ. ಸೊ ಹಾಗಾಗಿ ಯಾವುದೇ ಆಗದಕ್ಕೆ ಅತಿ ಆದ್ರೆ ಚಳಿ ಇಲ್ಲ.
ಮಳೆ ಅಂತೂ ಹತ್ಕೊಂಡೇ ಬಿದ್ದೈತೆ ನೋಡ್ರಿ ಮುಂಜಾನೆನು. ಮುಂಜಾನೆ ಬ್ಲಾಗ್ ಇದ್ರೊಳಗೆ ಕಂಟಿನ್ಯೂ ಮಾಡಕತ್ತೀನಿ. ಎದುರುಗಡೆ ನೋಡಿ ಹಚ್ಚ ಹಸಿರು ವಾತಾವರಣ ಅಂತಾರಲ್ಲ, ಆ ಥರ ಹಚ್ಚ ಹಸಿರು ವಾತಾವರಣ ಐತ್ರಿ. ಗಾಡಿ ಇಂಬ್ರಿಕೆ ಬರತೈತೆ ನೋಡ್ರಿ ಫ್ರೆಂಡ್ಸ ಮಳೀಲೆ. ಎಲ್ಲ ನೋಡ್ರಿ ರಜ್ಜ ರಜ್ಜ ಆದಂಗೆ ಆಗ್ಬಿಟ್ಟೈತೆ ನೋಡ್ರಿ. ಈ ಮಳೆಯೊಳಗೆ ಮನ್ಯಾಗ ಕಸ ಇಡಾಕ ಒಲ್ಲಂತ ಅನಸ್ತದ್ರಿ. ಸ್ನೇಹನು ಕಚ್ರ ಒಕ್ಕಟಕ್ಕೆ ಹೋಗ್ಯಾಳ. ಲಿಫ್ಟ್ ಬಾಜು ಕಂಟಿನ್ಯೂ ಕೂಡ ಕಸ ಒಕ್ಕಟ್ ಬಂದ ನೋಡ್ರಿ ಫ್ರೆಂಡ್ಸ್. ನಮ್ಮ ಮಾವಾರು ಮತ್ತು ಮೇಲ್ಗಡೆ ಒಬ್ರು ಅಣ್ಣಾರು. ಇವ್ರ ಎದ್ರು ನೋಡ್ರಿ ನಿಮ್ಮ ಅಣ್ಣಾರು. ಚಾಕ ಇಡಕತ್ತಿ ನೋಡ್ರಿ. ಅನ್ನ ಇತ್ತು, ಒಗ್ಗರಣೆ ಹಾಕೀನಿ ಫ್ರೆಂಡ್ಸ. ಸೊ ಇವಾಗ ಚಾಕ ಕೆನೆ ಐತ್ರಿ, ಸ್ವಲ್ಪ ತೆಗ್ದೀನಿ. ಹಾಲಿದ್ದು ಒಂದೊಂದು ವಾಟಿ ಹಾಲು ತೆಗ್ದೀನಿ, ಇರಲಿ ಎಷ್ಟ್ರ ಅಂತೇಳಿ. ಸೊ ಇವಾಗ ಉಸ್ರಿಗೆ ಚಾ ಇಡಕತ್ತೀನಿ. ಅನ್ನ ಸ್ವಲ್ಪ ಕಡಿಮೆ ಬಿತ್ತೈತ್ರಿ ನಾಷ್ಟಕ್ಕೆ. ಯಜಮಾನ್ರಿಗಂತೂ ಹಾಕಿ ಕೊಟ್ಟೀನಿ. ಅವ್ರ ಹೊಟ್ಟೆ ತುಂಬ ಆದ್ರೆ ನಮ್ಮ ನಾ ಚಪಾತಿ ಮಾಡಾಗ ಒಂದೊಂದು ಮಕ್ಳಿಗೆ ರೋಲರ ಮಾಡಿಕೊಡ್ತೀನಿ, ತುಪ್ಪ ಸಕ್ಕರೆ ಇಲ್ಲ ಚಟ್ನಿ ಏನಾರ. ಸೊ ಇದಕ್ಕೆ ಸ್ವಲ್ಪ ಅಲ್ಲ ಕುಟ್ಟಿ ಹಾಕಮ್ ಫ್ರೆಂಡ್ಸ. ಸದ್ಯಕ್ಕೆ ನೋಡ್ರಿ ಚಪಾತಿ ಮಾಡಿದೆ ಮಕ್ಕಳಿಗೆ. ಇನ್ನೇ ಈಗ ಫ್ರೆಶ್ ಆಗಿ ಶೇಂಗಾ ಚಟ್ನಿ ಮಾಡಿದೇನೆ ರೀ. ಶೇಂಗಾ ಚಟ್ನಿ ಮತ್ತು ಚಪಾತಿ ರೋಲ್ ಮಾಡಿಕೊಟ್ಟಿನಿ ರೀ. ಇವತ್ತು ಅದೇ ತೊಗೊಂಡೋಗ್ಯಾರ. ದಿನ ಪಲ್ಯ ಮಾಡ್ತಿರ್ತೀವಿ, ಯಾವಾಗಾರ ಒಂದಿನ ಚೇಂಜ್ ಅಂತೇಳಿ ಬೇರೆ ಥರ ಮಾಡಿಕೊಟ್ಟೆ. ಸೊ ಅದನ್ನ ಮಕ್ಕಳು ಕಟ್ಕೊಂಡು ಹೋಗ್ಯಾರ. ಈ ಸದ್ಯಕ್ಕೆ ನೋಡ್ರಿ ಯಜಮಾನ್ರು ಕಗ್ಗು ಟಮಾಟಿ ತೊಗೊಂಡು ಬಂದಾರ. ಹಂಗೆ ಹೋಗ್ತಾ ಚಲೋ ಕಂಡು ಅಂತ ಟಮಾಟಿ ಟಮಾಟಿ ಬಟಾಟಿ ಹಸಿ ಮೆಣಸಿನ್ಕಾಯಿನ ತೊಗೊಂಡು ಬಂದಾರ. ಅವರಿಗೆ ಕಚ್ಚಾ ಟಮಾಟಿ ಚಟ್ನಿ ಬೇಕಂತ್ರಿ. ಹಾಗಾಗಿ ಈಗ ಉಳ್ದದ್ದು ಹಿಟ್ಟು ಫ್ರೆಶ್ಶಾಗೇನೆ ನಾದ್ಕೊಂಡಿನಿ ರೀ. ಅಷ್ಟೇ ನಾದ್ಕೊಂಡು ಅಷ್ಟೇ ಮಾಡೋದಾಗ್ಬಿಡ್ತೈತಿ, ಹೆಚ್ಚಿಗೆ ನಾದು ಇಡಲಾಗೀನಿ. ತಾಜಾ ತಾಜಾ ಮಾಡಿ ಉಣೋದು ಚಲೋ ಅಲ್ಲ, ಅದಕ್ಕಂತೇಳಿ. ಈಗ ಏನೈತಿ ಅದೇ ಮತ್ತು ಇನ್ನೊಂದು ನಾಲ್ಕು ಚಪಾತಿ ಇದ್ದವು. ಸೊ ಚಪಾತಿ ಮಾಡಿಕೊಂಡು ಈಗ ಹಸಿಮೆಣ್ಸಿನ್ಕಾಯಿ ಹುರ್ಕೊಂಡಿನಿ ರೀ. ಚಟ್ನಿ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ. ಚಟ್ನಿ ಮಾಡಿದ್ರೆ ಅನ್ನದ ಜೊತೆಗೆ ಬೇರೆ ಏನೋ ಬೇಡ ಅಂತ ಅನಿಸ್ತೈತಿ, ಬಟ್ ಆದರೂ ಇನ್ನೊಂದು ಏನಾದರೂ ಪಲ್ಯ ಮಾಡಲೇಬೇಕ್ರಿ ಇದ್ರ ಜೊತೆಗೆ. ಸೊ ಈಗ ಇವನ್ನ ಕಟ್ ಮಾಡಿ ಹುರಿದು ಚಟ್ನಿಗೆ ರೆಡಿ ಮಾಡ್ತೀನಿ ಫ್ರೆಂಡ್ಸ. ಆ ಮೊಬೈಲ್ದಾಗ ಬ್ಲಾಗನ್ನು ನಾನು ಚಾಲೂ ಮಾಡಿ ಇಟ್ಟೀನಿ ರೀ. ಹಂಗೇನೆ ಮತ್ತು ಇವಾಗ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ಅಡ್ಗೆಗೆ ಇನ್ನೂ ಸ್ವಲ್ಪ ಅನ್ನ ಹಚ್ಬಿಡ್ತೀನಿ ರೀ. ಅನ್ನ ಹಚ್ಚಿದ್ದೆ ಅಂದ್ರೆ ಅಡುಗೆ ಕೆಲಸ ಮುಗಿತೈತಿ. ಮತ್ತು ಟವಲುಗಳೆಲ್ಲ ಒಂಥರ ಸ್ಮೆಲ್ ಬಂದಾಗ ಹಾಕತ್ತವ್ರಿ ಫ್ರೆಂಡ್ಸ. ಈಗ ಮಳೆ ಐತಿ, ಒಣಗಂಗಿಲ್ಲ ಅಂತೇಳಿ ಒಗೆದಿದ್ದೇ ಇಲ್ಲ. ಸೊ ಒಣಗೋದನ್ನೇ ಇಲ್ಲ, ಯೂಸ್ ಮಾಡಿ ಮಾಡಿ ಒಂಥರ ಮೂಟ್ ವಾಸನೆ ಬಂದಂಗೆ ಅಂತ ಅನ್ಸಕತ್ತಿದ್ವು. ಜೊತೆಗೆ ಯಜಮಾನ್ರ ಮನೆ ಏನು ಡೈ ಹಚ್ಕೊಂಡಿದ್ರು ನೋಡ್ರಿ, ಬೇರೆ ಹಳೇದು ತೆಗೆದು ಇಟ್ಟೀನಿ, ಅದನ್ನು ಯೂಸ್ ಮಾಡಿಲ್ಲ. ಹಿಂಗೆ ಇದು ತೊಗೊಂಡು ಯೂಸ್ ಮಾಡಿಬಿಟ್ರೆ ಹಂಗಾಗಿ ಫುಲ್ ಕಪ್ಪದಂಗೆ ಆಗ್ಬಿಟ್ಟೈತಿ ಇದು. ಹಂಗಾಗಿ ಇದು ನೋಡೋಕೆ ನನಗೆ ಒಂಥರ ಅಂತಂಗೆ ಅನ್ಸಕತ್ ಬಿಟ್ಟೈತಿ. ಸೊ ಹೊಲಸುನೇ ಆಗೈತ್ರಿ. ಹಂಗಾಗಿ ನಾಲ್ಕು ಮಂದಿವು ನಾಲ್ಕು ನೋಡ್ರಿ ಹೆಂಗಾಗೈತೆಲ್ಲ. ನಾಲ್ಕು ಮಂದಿವು ನಾಲ್ಕು ಟವಲ ಸ್ವಲ್ಪ ನೆನೆ ಇಟ್ರಾಯ್ತು. ಅಷ್ಟೊತ್ತಿಗೆ ಕಸ ಹೊಡೆದು ನೆಲ ಒರೆಸಿ ಬಿಡ್ತೀನಿ. ಒಂದು ಹತ್ತು ಹದಿನೈದು ನಿಮಿಷ ನೆನೆ ಇಲ್ಲ ಅಂತೇಳಿ. ಸೊ ಇವಾಗ ಇವನ್ನ ನೆನೆ ಇಡ್ತೀನಿ ರೀ. ಫ್ರೆಂಡ್ಸ, ಕಸದೆಲ್ಲ ಕೂಡ ಹುಡ್ಗಿದ್ದೆ ನೋಡ್ರಿ. ಅನ್ನಕ್ಕಿಟ್ಟಿದ್ದೆ, ಅನ್ನನೂ ಕೂಡ ಆಯ್ತು. ಇನ್ನೇನು ಅಳಕ್ ಬಿಟ್ಟಿನ್ರಿ, ಒಂದ್ ಎರಡು ನಿಮಿಷ ಬಿಟ್ಟು ಬಂದ್ ಮಾಡ್ಬೇಕಾ. ಸೊ ಫ್ರೆಂಡ್ಸ, ನಿಮ್ಗೆ ಒಂದ್ ವಿಷಯನ ನಾನು ಹೇಳ್ಕೊಳೋದಿಕ್ಕ ಇಷ್ಟಪಡ್ತೀನಿ. ಏನಪ್ಪಾ ಅಂತಂದ್ರ, ಯೂಟ್ಯೂಬ ನನಗ ಸಾಕಷ್ಟು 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 ಒಳ್ಳೇದೇ ಮಾಡೈತಿ ಹೊರತು ಕೆಟ್ಟದ್ ಮಾಡಿಲ್ಲ. ಕೆಟ್ಟದ್ದು ಯೂಟ್ಯೂಬ್ ಮಾಡಿಲ್ಲ. ಆದ್ರ ಕೆಟ್ಟ ಮನಸ್ಸಿರುವಂತ ಜನಗಳು ಕೆಟ್ಟ ಕಮೆಂಟ್ ಹಾಕಿ ಒಂದಷ್ಟು ಟೈಮ ನನಗ ಮನಸ್ಸು ನೋಯಿಸಿರ್ಬೋದು. ಆದ್ರ ಅದ್ರ ನೂರು ಪಟ್ಟು ಒಳ್ಳೆ ಜನನು ಕೂಡ ಒಳ್ಳೆ ರೀತಿಯಾಗಿ ಕಮೆಂಟ್ ಮಾಡಿ ನನಗ ಖುಷಿ ಕೊಟ್ಟಿದ್ದಾರಂತ ಭಾಳ ಹೆಮ್ಮೆಯಿಂದ ನಾನು ಹೇಳ್ಕೊಂತೀನಿ. ಆದ್ರ ಏನಾಗ್ಬಿಟ್ಟೈತಪ್ಪ ಅಂತಂದ್ರೆ, ನಾನು ನಾಲ್ಕು ಸೀರೆ ರಾಯಲ್ ಬ್ಲೂ ಕಲರ್ ಸೀರೆ ಆರ್ಡರ್ ಮಾಡಿ ನೋಡ್ರಿ. ನಾನು ಇನ್ನೂ ಸೀರೆನೇ ತರಿಸಿದ್ದಿಲ್ಲ. ಆಕ್ಚುಲಿ ಹೇಳ್ಬೇಕಂತಂದ್ರೆ ಇನ್ನೂ ಆರ್ಡರ್ ಮಾಡಿದ್ದೆ, ನಾನು ಅಮೌಂಟ್ ಹಾಕಿರ್ಲಿಲ್ಲ ಸೀರೆಗಳು ತರ್ಸೋದಿಕ್ಕ. ನಮ್ಮ ಬ್ರದರ್ ಒಬ್ರು, ಸೊ ಅವ್ರ ಪರ್ಮಿಷನ್ ಇಲ್ಲಾರ್ದ ವಿಡಿಯೋದಾಗ ಹೇಳಕತ್ತೀನಿ. ಕೆಟ್ಟದ್ದು ಮಾಡೋದು ತಪ್ಪು, ಒಳ್ಳೇದ್ ಬಗ್ಗೆ ಹೇಳ್ಕೊಳೋದಿಕ್ಕ ಪರವಾಗಿಲ್ಲ ಅಂತ ಅನಿಸಿತ್ತು, ಹಾಗಾಗಿ ಹೇಳ್ಕೊಳಕತ್ತೀನಿ. ನಾನು ಹೇಳ್ದೆ ನಿಮ್ಗ ಸೀರೆಗಳ್ನ ನಾನು ತರ್ಸಕತ್ತೀನಿ, ನನಗೂ ಸೊ ಸೀರೆಗಳು ಇಷ್ಟ ಆಗಿದಾವ. ಎಲ್ಲ ಸೀರೆ ಹೆಣ್ಮಕ್ಳಿಗೆ ಯಾವ ಸೀರೆ ಇಷ್ಟ ಆಗಲ್ಲ ಹೇಳ್ರಿ, ಎಲ್ಲ ಸೀರೆ ಇಷ್ಟನೇ ಆಗ್ತಾವು, ಎಲ್ಲ ಉಡ್ಬೇಕು ಅನಸ್ತದ. ನಾನು ಸ್ವಲ್ಪ ಅಮೌಂಟನ್ನ ಜಮಾ ಮಾಡಿ ಅಂಗಡಿಗೆ ಹೋಗಿ ಸೀರೆ ತಂದ್ರ ಪಟ್ ಅಂತ ಉಟ್ಬಿಡ್ತೀನಿ. ಆದ್ರ ನಾನ್ ಮಾಡೋ ಕೆಲ್ಸನೇ ಸೀರೆ ವ್ಯಾಪಾರ, ಅದ್ರಾಗೆ ನೂರ್ ಎರಡ್ನೂರು ರೂಪಾಯಿ ಮಾರ್ಜಿನ್ ಇಟ್ಕೊಂಡು ಮಾಡಕತ್ತೀನಿ. ಸೊ ಅದ್ರಾಗ ನಾನು ಸಾವಿರಾರು ಗಟ್ಲೆ ಇರುವಂತ ಸೀರೆಗಳನ್ನ ನಾನೇ ಉಟ್ಕೊಂಡ್ಬಿಟ್ರೆ ನಾನ್ ಮಾಡಿರುವಂತ ಕಷ್ಟ, ಒಂದ್ ಒಂದ್ ಸೀರೆ ತಗೊಂಡ್ಬಿಟ್ರೆ ಅದ್ರಾಗ ಅದು ಬಂದಿದ್ದು ಗಂಟೆ ನೂರ್ ಇನ್ನೂರು ರೂಪಾಯಿ ಮಾರ್ಜಿನ್ ಸಂಬಂಧ ಮಾಡೋದು. ಸೊ ಆ ಥರದ್ದೆಲ್ಲ ಪುರಟಾಗಲ್ಲ ಅಂತೇಳಿ ಕೂಡ ಹೇಳ್ಕೊಂಡಿದ್ದೆ. ನನ್ನ ತಮ್ಮ ಆಗ್ಬೇಕ, ತಮ್ಮನೇ ಅಂತ ಅನ್ಕೊಂತೀನಿ. ರಕ್ತ ಸಂಬಂಧ ಅನ್ಸ್ಕೊಂಡು ಒಡೆದು ಒಡಹುಡ್ದವ್ರನ್ನೇ ತಮ್ಮ ಅಣ್ಣ ಅಕ್ಕ ತಂಗಿ ಬಂಧು ಬಳಗ ಆಗಲ್ಲ. ಆದ್ರೆ ನಾವು ಮನಸ್ಸಿನಿಂದ ಒಂದ್ ಒಳ್ಳೆ ಉದ್ದೇಶ ಇಟ್ಕೊಂಡು ಅವ್ರನ್ನ ಒಂದು ಅಕ್ಕ ತಂಗಿಯಿಂದ ಪ್ರೀತಿ ಮಾಡ್ಬೋದು, ಒಂದು ತಾಯಿ ಸಮಾನ ನೋಡ್ಬೋದು, ಒಂದು ಅಣ್ಣ ತಮ್ಮನ ಸಮಾನ ನೋಡ್ಬೋದು. ಅದೇ ತರ ನನಗೂ ಸಾಕಷ್ಟು ಜನ ಯೂಟ್ಯೂಬ್ದಾಗ ಸಿಕ್ಕಿರಿ. ಅದ್ರಲ್ಲೂ ಒಬ್ಬ ವೆಂಕಿ ಬ್ರದರ್ ಅಂತೇಳಿ ನಾನು ನನ್ನ ಅವ್ರನ್ನ ನಂಬರನ್ನ ವೆಂಕಿ ತಮ್ಮ ಅಂತಾನೆ ಸೇವ್ ಮಾಡಿದ್ದೀನಿ. ಸ್ನೇಹನ ಉಡ್ದಟ್ಟಿ ಟೈಮ್ದೊಳಗ ಅಕ್ಕ ಪುಟ್ಟಿಗೆ ಏನಾದ್ರು ನನ್ನ ಕಡೆಯಿಂದ ಗಿಫ್ಟ್ ತಗೋರ ಅಂತೇಳಿ ತೌಸಂಡ್ ರೂಪಾಯಿ ಅಮೌಂಟು ಹಾಕಿದ್ರು. ಜೊತೆಗೆ ಮೊನ್ನೆ ಸೀರೆನ ಅಕ್ಕ ನನಗ ಫಸ್ಟ್ ಅವರು ಮೆಸೇಜ್ ಹಾಕಿದ್ರು, ಅಕ್ಕ ನನಗ ನಮ್ಮ ತಾಯಿಗೆ ಮತ್ತು ನಮ್ಮ ಅಕ್ಕಗ ಸೀರೆ ನಾನು ಗಿಫ್ಟ್ ಕೊಡ್ಬೇಕು, ರೇಟ್ ಹೇಳ್ರಿ ಅಂತ ಹೇಳಿ. ಆಕ್ಚುಲಿ ನಾನು ಸಾವಿರದ ನಾಲ್ಕುನೂರ ಐವತ್ತು ರೂಪಾಯಿ ಹೇಳಿದ್ದೆ, ಬಟ್ ನಿಮ್ಗೋಸ್ಕರ ಸಾವಿರದ ನಾಲ್ಕುನೂರು ರೂಪಾಯಿ ಎರಡು ಸೀರೆ ಬೇಕಾ, ಎರಡ್ ಸಾವಿರದ ಎಂಟುನೂರು ಅಮೌಂಟು ಅಂತ ಹೇಳಿದ್ದೆ. ಆ ತಮ್ಮ ನಾ ಹೇಳಿದ ತಕ್ಷಣ ಎರಡ್ ಸಾವಿರದ ಒಂಬೈನೂರು ರೂಪಾಯಿ ಫೋನ್ ಪೇ ಮಾಡಿದ್ರು. ನಾ ನೂರು ರೂಪಾಯಿ ಎಕ್ಸ್ಟ್ರಾ ಅಂದ್ರೆ ಅಕ್ಕ ನೀವು ಏನಪ್ಪಾ ಅಂದ್ರೆ ನಾನು ಎರಡು ಬೇಕಂದಿದ್ದೆ, ಅಕ್ಕಾಗ ಒಂದು ಅಮ್ಮಗ ಅಂತೇಳಿ. ಅಕ್ಕಾಗ ಅಂತ ಅಂದಿದ್ನಲ್ಲ, ಅದು ನಿಮ್ಗೆ ನನ್ನ ಕಡೆಯಿಂದ ರಕ್ಷಾಬಂಧನದ ಉಡುಗೊರೆ ಅಂತ ಅನ್ಕೋರಿ. ಮತ್ತೆ ಎಷ್ಟೋ ನೂರು ರೂಪಾಯಿ ಏನ್ ಹಾಕಿದ್ನಲ್ಲ, ಆ ಸೀರೆನ ನೀವು ಉಟ್ಕೋರಿ, ನಿಮ್ ಸೀರೆನ ನಿಮ್ ಹಿಡಿದಾಗ ನೀವೇ ಪ್ರಮೋಷನ್ ಮಾಡೋದಕ್ಕೋಸ್ಕರ ನಾನು ನೂರು ರೂಪಾಯಿ ಎಕ್ಸ್ಟ್ರಾ ಹಾಕಿನ ಅಂತೇಳಿ ಸ್ಮೈಲ್ ಕೊಟ್ರು. ಸೊ ಏನ್ ಹೇಳ್ಬೇಕ ಗೊತ್ತಿಲ್ಲ. ಯೂಟ್ಯೂಬ ಒಂದು ಟೈಮ್ದಾಗ ನೋವು ಕೊಟ್ಟೈತಂದ್ರೂ ಯೂಟ್ಯೂಬ್ ಕೊಟ್ಟಿಲ್ಲ, ಯೂಟ್ಯೂಬ್ ನೋಡೋರು ಮನಸ್ಥಿತಿ ಕೆಟ್ಟದಾಗಿ ವಿಚಾರ ಮಾಡೋರು ಕೊಟ್ಟಾರ. ಆದ್ರ ಈ ತರನು ಕೂಡ ನನಗ ಸಾಕಷ್ಟು ರೀತಿಯೊಳಗ ಎಲ್ಪ್ ಆಗೈತಿ. ಇವಾಗ ನಾನು ದೊಡ್ಡ ಮನೆಗೆ ಇರ್ಬೋದು, ಒಂದ್ ಒಳ್ಳೆ ಲೈಫನ್ನ ಲೀಡ್ ಮಾಡ್ತಾ ಇದ್ರು ಕೂಡ, ಬಟ್ ಅದು ರಾಯರ ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದ, ನಮ್ದು ಪ್ರಯತ್ನ ಐತಿ, ಇಲ್ಲ ಅನ್ನಂಗಿಲ್ಲ. ತುಂಬಾ ಜನ ಒಳ್ಳೊಳ್ಳೆ ಸಪೋರ್ಟ್ ಮಾಡಿದಾರ, ಅವ್ರ ಹೆಸರನ್ನು ಕೂಡ ಹೇಳ್ಕೊಬೇಡ ಅಂದಿದಾರ. ಈ ತಮ್ಮನು ಕೂಡ ಆ ಥರದ್ದು ಎಕ್ಸ್ಪೆಕ್ಟ್ ಮಾಡಿಲ್ಲ. ತುಂಬಾ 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 ಸಪೋರ್ಟ್ ಆಗೈತಿ ಯೂಟ್ಯೂಬ್ ನನಗ ಫ್ಯಾಮಿಲಿ ಕಡೆಯಿಂದ. ಇವತ್ತು ಈ ಮನಿಯೊಳಗ ನೆಮ್ಮದಿಯಾಗಿ ಆ ಜೀವನ ಮಾಡಕತ್ತೀವಪ್ಪ ಅಂತಂದ್ರ ಅದಕ್ಕೆ ನನ್ನ ಯೂಟ್ಯೂಬ್ ಫ್ಯಾಮಿಲಿ, ಯೂಟ್ಯೂಬ್ ನೋಡ ನನ್ನ ಅಕ್ಕ ತಂಗಿಯಂದಿರು, ತಾಯಂದಿರು, ಅಣ್ಣ ತಮ್ಮಂದಿರು, ಪ್ರತಿಯೊಬ್ಬರು ಬಂಧು ಬಳಗ ನನಗ ಆ ದೇವರು ತಾನಾಗೆ ತಾನು ಖಡ್ಗ ತ್ರಿಶೂಲ ಎಲ್ಲ ಇಟ್ಕೊಂಡ್ ಬರಂಗಿಲ್ಲ, ಇನ್ನೊಬ್ರ ಮುಖಾಂತರ ನಮ್ಗೆ ಒಂದ್ ಹೆಲ್ಪ್ ಮಾಡಕ್ ಬರ್ತಾರ. ಹಂಗಾಗಿ ನಾನ್ ರಾಯರ್ ಯಾವಾಗ ನಾ ಆರಾಧನೆ ಮಾಡಕತ್ತೀನಿ ಅವಾಗಿಂದ ನನಗ ಒಳ್ಳೇದೆಲ್ಲೂ ಆಗ್ತಿರ್ತೈತಿ, ಆದ್ರೆ ಅದು ನಮ್ಗೆ ಗೊತ್ತಾಗ್ತಿರಂಗಿಲ್ಲ. ಬಟ್ ಹಾಗಾಗಿ ಈ ತರದ್ದು ಸಾಕಷ್ಟು ನನಗೆ ಒಳ್ಳೆ ಒಂದು ಆ ಖುಷಿ ವಿಷಯ ಯೂಟ್ಯೂಬ್ ಇಂದ ಸಿಗಕತ್ತೈತಿ. ಸೊ ನಮ್ ತಮ್ಮ ನನಗೆ ಅಮೌಂಟ್ ಹಾಕಿದ್ದ, ನನಗೆ ಆ ಸೀರೆ ಒಳಗೆ ನಿಮ್ಗೆ ಅದೇ ಸೀರೆ ಅಂತಲ್ಲ, ಬೇರೆ ಯಾವ್ದಾದ್ರು ನೀವು ಇಷ್ಟ ಆಗಿದ್ದು ನಿಮ್ ಸೀರೆ ನೀವು ನೀವು ತಗೋಬಹುದು ಅಕ್ಕ. ಆ ಅಮ್ಮನಿಗೆ ಒಂದು ನಾ ಕಟ್ ಕಳಿಸ್ಬಿಡ್ರಿ ಅಂತೇಳಿ ಬೆಂಗಳೂರಾಗಿರ್ತಾರ ಅವರು, ಆಕ್ಚುಲಿ ರಾಯಚೂರ್ ಹತ್ರ ಅವ್ರ ಊರು. ಸೊ ಹಾಗಾಗಿ ಆ ನನಗೆ ಇವಾಗ ಈ ಸೀರೆಗಳನ್ನ ತರಿಸಿದ್ದೀನಿ, ನನ್ನ ಹತ್ರ ಯಾವುದಿಲ್ಲ, ನಾನು ಅದನ್ನ ಇವಾಗ ತಗೊಂತೀನಿ. ಯಾವ್ದು ತಗೊಂಡಿದ್ದೀನಿ ನನ್ನ ತಮ್ಮ ಕೊಟ್ಟಿರುವಂತ ಅಮೌಂಟಿನೊಳಗ ಅಂತೇಳಿ ತೋರಿಸ್ತೀನಿ. ಸೊ ಇದು ಈ ಒಂದು ಬ್ಲೌಸ್ ಅನ್ನ ನಾನು ಮೊನ್ನೆ ಆನ್ಲೈನ್ ಆರ್ಡರ್ ಹಾಕಿದ್ದೆ, ನೀವು ನೋಡಿರ್ಬೋದಾ, ವೈಟ್ ಕಲರ್ ಬ್ಲೌಸ. ಸೊ ಈ ವೈಟ್ ಕಲರ್ ಬ್ಲೌಸಿಗೆ ಫೋರ್ ಹಂಡ್ರೆಡ್ ವರೆಗೂ ಇದು ಬಂದೈತ್ರಿ. ಇದಕ್ಕೂ ನಾಲ್ಕು ನಾಲ್ಕುನೂರವರೆಗೂ ಇದ್ರದ್ದು ಅಮೌಂಟ್ ಐತಿ. ಸೊ ಹಾಗಾಗಿ ಇದು ಒಂದು ತಗೊಂಡಿನಿ. ನನ್ನ ತಾಂದ್ರ ತಮ್ಮ ಅಮೌಂಟ್ ಹಾಕಿದ್ನಲ್ಲ, ಸೊ ಹಾಗಾಗಿ ಇದು ನಾ ತಗೊಂಡ್ರು ಈಗ ಅವ್ರ ಅಮೌಂಟ್ ಹಾಕಿದಾರ, ಹಂಗಾಗಿ ಅವರೇ ಕೊಡ್ಸಿದಾರ ಅಂತ ಹೇಳಕ್ ಇಷ್ಟ. ಮೊದ್ಲೇ ತಗೊಂಡಿದ್ದೆ, ಬಟ್ ಅವ್ರು ಹಾಕಿರೋ ಅಮೌಂಟ್ನೊಳಗ ಇದು ಅವರೇ ಕೊಟ್ಟಿರಂತ ಉಡುಗೊರೆ ಅಂತ ಅನ್ಕೋತೀನಿ. ಒಂದ್ ಹೆಣ್ಮಕ್ಳಿಗೆ ತವ್ರ ಮನೆ ಅಂತಂದ್ರ ಒಂದು ಸೀರೆ ಕುಬ್ಸ, ಒಂದ್ ಸೀರೆ ಬ್ಲೌಸ್ ಅನ್ನೋದು ಒಂದ್ ಅರ್ಶಿನ ಕುಂಕುಮದ ಒಂದು ಆ ಸೌಭಾಗ್ಯ ಅಂತ ಹೇಳ್ತಾರ. ಹಾಗಾಗಿ ನನ್ಗೆ ನನ್ನ ತಮ್ಮನ ಕಡೆಯಿಂದ, ನಾನು ಅಂತಂದ್ರ ಇಲ್ಲ ಅಂತ ಅನ್ನೋ ಪದನ ಯೂಸ್ ಮಾಡಕ್ ಹೋಗಲ್ಲ. ನನ್ನ ತಮ್ಮನ ಕಡೆಯಿಂದ ಸೀರೆ ಮತ್ತೆ ಬ್ಲೌಸ್ ನನಗೆ ಗಿಫ್ಟ್ ಆಗಿ ಬಂದಿದ್ದು ಅಂತ ಖುಷಿಯಿಂದ ಹೇಳ್ಕೊಳಕ್ ಇಷ್ಟಪಡ್ತೀನಿ. ರಾಖಿ ಹಬ್ಬದ ಗಿಫ್ಟ್ ಅಂತ ಅನ್ಕೋರಿ ಅಕ್ಕ ಅಂತೇಳಿ ನನ್ನ ತಮ್ಮ ನನಗ ಹೇಳಿರೋದ್ರಿಂದ. ಸೊ ಇದು ಸಾವಿರ ರೂಪಾಯಿಗೆ ನಾನು ಈಗ ಸೇಲ್ ಮಾಡಕತ್ತೀನಿ. ಈ ಈ ಸಾವಿರ ರೂಪಾಯಿ, ಇದು ನಾಲ್ಕುನೂರು ರೂಪಾಯಿ, ಸಾವಿರದ ನಾಲ್ಕುನೂರು ರೂಪಾಯಿ ನನ್ನ ತಮ್ಮನ ಕಡೆಯಿಂದ ನನಗೆ ಗಿಫ್ಟ್ ಅಮೌಂಟ್ ಬಂದೈತಿ. ಸೊ ರಕ್ಷಾ ಬಂಧನದ ಶುಭಾಶಯಗಳನ್ನ ತಿಳಿಸಿದ್ದೆ, ಬಟ್ ನನಗ ಅಮೌಂಟ್ ಹಾಕಿದಾರ. ದುಡ್ಡಿಗೆ ಆ, ಬೆಲೆ ಇರುತ್ತಾ, ಆದ್ರೆ ಪ್ರೀತಿಗೆ ಬೆಲೆ ಕಟ್ಟಕ್ ಸಾಧ್ಯ ಆಗಂಗಿಲ್ಲ. ಸೊ ಹಾಗಾಗಿ ತಮ್ಮ, ನಾನು ನೀವು ಕೊಟ್ಟಿರೋಂಥ ಅಮೌಂಟ್ದೊಳಗ ಈ ಸೀರೆ ನನ್ಗೆ ಇಷ್ಟ ಆಗೈತಿ. ಇದು ಕೂಡ ರಾಯಲ್ ಬ್ಲೂ ಕಲರ್ದಾಗೆ ಬರ್ತೈತಿ, ಬಟ್ ಇದು ಈ ತರ ಕಸೂತಿ ವರ್ಕ್ ನೊಳಗ್ ಬರ್ತೈತಿ. ಈ ಸೀರೆಗೆ ಈ ಬ್ಲೌಸ್ ಸೂಪರ್ ಸಖತ್ತಾಗಿ ಮ್ಯಾಚಿಂಗ್ ಆಗ್ತೈತಿ. ಸೊ ಹಾಗಾಗಿ ನಾನು ಇವೆರಡೂನು ಕೂಡ ನೀವು ಕೊಟ್ಟಿರೋ ಅಮೌಂಟ್ನೊಳಗ ತಗೊಂಡಿನಿ, ಖಂಡಿತ ವೇರ್ ಮಾಡ್ತೀನಿ. Thank you. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹಕ್ಕ, ಈ ಅಕ್ಕನ ಮ್ಯಾಗ ಇಟ್ಟಿರುವಂತ ಒಂದು ಆ, ಪ್ರೀತಿಗೆ ಬೆಲೆ ಕಟ್ಟಕ್ ಆಗಲ್ಲ. ಸೊ ಇಷ್ಟೇ ನೋಡ್ರಿ, ಏನು ಹೇಳಕ್ ಸಾಧ್ಯ ಆಗಂಗಿಲ್ಲ. ನನಗ ನನ್ನ ತಮ್ಮ ಪ್ರೀತಿಯಿಂದ ಕೊಟ್ಟಿರುವಂತ ಉಡುಗೊರೆ. ಸೊ ಆ ಉಡುಗೊರೆ ಒಳಗ ನಾನು ತಗೊಂಡಿದ್ದೀನಿ. ಖಂಡಿತವಾಗ್ಲೂ ಕೂಡ ನಾನು ಸೀರೆನ ವೇರ್ ಮಾಡ್ತೀನಿ. ಸದ್ಯದ್ರೊಳಗನೆ ವೇರ್ ಮಾಡಿ ನಾನು ನಿಮ್ಗೆ ತೋರಿಸ್ತೀನಿ ಹೆಂಗ್ ಕಾಣತ್ತದ ಅಂತೇಳಿ. ಸೊ ನನಗೂ ಪ್ರಮೋಷನ್ ಆಗ್ತದ. ನನ್ನ ತಮ್ಮ ಕೊಟ್ಟಿರುವಂತ ಉಡುಗೊರೆ ಖುಷಿಯಿಂದನೂ ಕೂಡ ವೇರ್ ಮಾಡ್ತೀನಿ. ಹೆಣ್ಣಿಗೆ ಏನಿಲ್ಲ ನೋಡ್ರಿ, ಅರಿಶಿನ ಕುಂಕುಮ, ಬಳೆ, ಬ್ಲೌಸ್ ಪೀಸ, ಒಂದ್ ಸೀರೆ, ಇದೇ ಒಂದು ಸೌಭಾಗ್ಯದ ರೂಪ. ಸೊ ಹಾಗಾಗಿ ನನ್ನ ತಮ್ಮಗ ಇದು ಉಡುಗೊರೆ ಕೊಟ್ಟಿರುವಂತ ತಮ್ಮಗ ಸೊ ಮತ್ತೊಂದ್ಸರಿ ನಾನು thank you so much ಅಂತ ಹೇಳಕ್ ಇಷ್ಟಪಡ್ತೀನಿ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಈ ತರದ ಅನ್ಕೊಂಡಿರ್ಲಿಲ್ಲ. ಸೊ ಅನ್ಕೊಂಡಿದ್ದಾಗ್ಲಿಕ್ಕ ಬೇಜಾರ, ಏನೋ ಅನ್ಕೊಳ್ದಾನೆ, ಏನೇ ಎಕ್ಸ್ಪೆಕ್ಟೇ ಮಾಡಾರ್ದನೆ ಒಂದು ಏಕುಬೆಲ್ಲ ಹೊಂಟ್ಬಿಟ್ಟಿರ್ತೀವಲ್ಲ, ದೇವ್ರೆಲ್ಲರ ನಮ್ಗ ಇಂಥವ್ರ ಮುಖಾಂತರ ಬರ್ತಾರ. ನನ್ ಸೀರೆ ತಗೊಳೋ ಆಸೆ ಇದ್ರೂನು ಕೂಡ ನಾನು ತೊಗೊಳಕ್ ಆಗಿರ್ಲಿಲ್ಲ. ನಾನೇ ಮಾರಾಕತ್ತೀನಿ, ನಾನಾ ಉಟ್ಕೊಂಡ್ಬಿಟ್ರೆ ಹೆಂಗಪ್ಪ ಅನ್ನಂಗ ಅನ್ಕೊಂಡಿದ್ದೆ. ಬಟ್ ಅದು ನಮ್ಮ ತಮ್ಮನ ಮನಸ್ಸಿನಾಗ ಒಕ್ಕು ಆ ಈ ತರ ನನಗೆ ಕೊಟ್ಟಿರೋದಕ್ಕೆ thank you so much. ಇದನ್ನು ಕೂಡ ನಾನು ಇನ್ನ ಸ್ವಲ್ಪ ಲೂಸ್ ಐತ್ರಿ, ಇದು ಸ್ವಲ್ಪ ಸ್ಟಿಚ್ ಮಾಡ್ಕೊಂಡು ಇವೆರಡು ಮ್ಯಾಚಿಂಗ್ ಮಾಡಿ ಹಾಕೋತೀನಿ. ಇನ್ನೇನು ಹಬ್ಬದ ದಿನಗಳು ಬಂದ್ವು, ಸೊ ಹಾಗಾಗಿ ಹಾಕೋತೀನಿ. ಹಂಗೆ ಅವ್ರ ತಾಯಿಗೋಸ್ಕರನು ಕೂಡ ನನ್ನ ತಮ್ಮ ಈ ರಾಯಲ್ ಬ್ಲೂ ಕಲರ್ ಸೀರೆ ಮತ್ತೆ ಈ ವೈಟ್ ಕಲರ್ ಬ್ಲೌಸನ್ನು ಕೂಡ ಆರ್ಡರ್ ಮಾಡಿದಾರ. ಇದನ್ನು ಕೂಡ ನಾನು ಇವಾಗ ಪ್ಯಾಕ್ ಮಾಡಿ ಹಾಕ್ಬೇಕಾ. ಸೊ ಸಾಧ್ಯ ಆದ್ರೆ ಇವತ್ತೇ ಹಾಕ್ತೀನಿ, ಇಲ್ಲಿಕಂದ್ರೆ ನಾಳೆಗೆ ಹಾಕ್ತೀನಿ. ಇವು ಕೂಡ ನೋಡ್ರಿ ಫ್ರೆಂಡ್ಸ್, ಇವು ಕಲರ್ ಸಿಸ್ ಪೆನ್ಸಿಲ್ ರೀ. ಇವು ಕೂಡ ನನಗೆ ಶ್ರೀ ಪಿ ಸಿಸ್ಟರ್ ಅವರು ನನ್ನ ಮಕ್ಕಳಿಗೆ ಆ ಕಳಿಸ್ಕೊಟ್ಟಿದ್ರು, ಅವ್ರಿಗೆ ಹೆಲ್ಪ್ ಆಗುತ್ತೆ ಅಂತೇಳಿ. ನೋಡ್ರಿ ಏನ್ ಮಾಡ್ತೀರಿ, ಗಿಫ್ಟ್ಗಳು ಕೊಡ್ತಾರಂತೇಳಿ ಹೆಮ್ಮೆಯಿಂದ ಎಷ್ಟು ಹೇಳ್ಕೊಂತೀನೋ ಅದೇ ತರ ನಮ್ಮಂತವ್ರಿಗೆ ಸಾವಿರಾರು ಜನರಿಗೆ ಅವರು ಗಿಫ್ಟ್ ಕೊಡೋ ತರ ಅವ್ರಿಗೆ ದೇವರು ಹರಸ್ಲಿ ಹಾರೈಸ್ಲಿ, ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ನನ್ನ ತಮ್ಮನೂ ಕೂಡ ದೇವರ ಆಯುಷು ಆರೋಗ್ಯ ಕೊಟ್ಟು ಕಾಪಾಡ್ಲಿ, ಅವ್ರ ಕುಟುಂಬದಕ್ಕ ಅವ್ರ ಮುಂದಿನ ಭವಿಷ್ಯಕ್ಕ ಒಳ್ಳೇದಾಗ್ಲಿ. ನಿಜ ಹೇಳ್ತೀನಿ, ಆ ತಮ್ಮನ್ ಮದುವೆ ಮಾಡ್ಕೊಳ್ಳುವಂತ ಹೆಣ್ಮಗಳು, ಆ ತಮ್ಮನ್ ಪಡುವಂತ ಅಕ್ಕ ತಂಗಿಯರು, ಆ ಮಗನ ಪಡುವಂತ ತಾಯಿ ಪುಣ್ಯ ಮಾಡ್ಯಾರ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಈ ಸೀರೆನು ಕೂಡ ನಾನು ನಮ್ಮ ತಮ್ಮ ಆರ್ಡರ್ ಮಾಡಿದಾರ. ಸೊ ಇದನ್ನು ಕೂಡ ನಾನು ಕೊರಿಯರ್ ಮಾಡ್ತೀನಿ. ನಾನು ಈ ತರದ್ದು ತಗೋಬೇಕಂತ ಅನ್ಕೊಂಡಿದ್ದೆ, ಬಟ್ ಯಾಕೋ ಇದೆರಡು ಸೀರೆಗೆ ಈ ಬ್ಲೌಸಿಗೆ ಮ್ಯಾಚಿಂಗ್ ಆಗ್ತೈತಿ. ನನ್ಗೆ ಈ ತರದ್ದು ಕಸೂತಿ ವರ್ಕ್ ಸೀರೆ ಇರ್ಲಿಲ್ಲ, ಈ ಕಲರ್ ಇಳಕಲ್ ದೊಳಗಿತ್ತ, ಬಟ್ ಈ ತರ ಇರ್ಲಿಲ್ಲ. ಸೊ ಹಾಗಾಗಿ ಇವೆರಡು ಸೀರೆನ ನಾನು ಈ ಸೀರೆನ ನಾನು ಉಟ್ಕೋಬೇಕಂತ ಅನ್ಕೊಂಡಿನಿ. ಸೀರೆ ಹೆಂಗೈತಿ ಕಮೆಂಟ್ ಮಾಡಿ, ವಿಡಿಯೋದಾಗ ಆಲ್ರೆಡಿ ತೋರಿಸಿರ್ತೀನಿ. ಈ ತರ ಬರ್ತೈತಿ. ನಾನು ವೇರ್ ಮಾಡ್ತೀನಲ್ಲ, ಸೊ ವೈಟ್ ಕಲರ ಇದು ಬಂದೈತಿ ನೋಡ್ರಿ, ಇದು ಕಸೂತಿ ವರ್ಕ. ಸೊ ಈ ವೈಟ್ ಕಲರ್ಗೆ ಈ ಒಂದು ವೈಟ ಗೋಲ್ಡನ್ ಬಂದೈತಿ, ಇದು ಕೂಡ ವೈಟ ಗೋಲ್ಡನ್ ಐತಿ. ಸೊ ಹಾಗಾಗಿ ಫುಲ್ ಮಸ್ತ್ ಮ್ಯಾಚಿಂಗ್ ಆಗ್ಬಿಡ್ತೈತಿ. ಸೊ ಈ ಸೀರೆನ ನಾನು ಕೂಡ ಕೊರಿಯರ್ ಮಾಡ್ತೀನಿ. ಯಾರೆಲ್ಲ ಆರ್ಡರ್ ತೊಗೊಳಕತ್ತೀರಿ ಪಟ ಪಟ ಅಂತ ಆರ್ಡರ್ ತಗೊಂಡು ಫೋನ್ ಪೇ ಮಾಡ್ರಿ. ನಾನು ನಿಮ್ಗೆ ಪಟ್ ಅಂತೇಳಿ ಸೀರೆನ ನಿಮ್ಗೆ ಕೊರಿಯರ್ ಮಾಡ್ತೀನಿ. ಯಾಕಂದ್ರೆ ಒಂದೊಂದ್ಸರಿ ಸರ್ವರ್ ಇರಂಗಿಲ್ಲ, ಹಂಗ ಹಿಂಗ ಅಂತೇಳಿ ಲೇಟ್ ಆಗಿಬಿಡ್ತೈತಿ. ಪಟ್ ಅಂತ ಯಾವ್ದು ಡಿಸೈಡ್ ಮಾಡ್ಕೊಂಡೆ ನೀವು ನನ್ ಕಾಂಟ್ಯಾಕ್ಟ್ ಮಾಡ್ರಿ. ತುಂಬಾ ಜನ ಬರಕತ್ತೀರಿ, ವಾಟ್ಸಪ್ದಾಗ ಮೆಸೇಜ್ ಮಾಡ್ತೀರಿ, ಕಾಲ್ ಮಾಡ್ತೀರಿ, ಫೋಟೋಸ್ ಕಳ್ಸ್ ಅಂತೀರಿ, ವಿಡಿಯೋ ಕಾಲ್ ಮಾಡ್ತೀರಿ. ಒಂದ್ ಐದ್ ನಿಮಿಷ ಬಿಟ್ಟು ಹೇಳ್ತೀನಿ, ನಾಳೆ ಹೇಳ್ತೀನಿ, ಸಾಯಂಕಾಲ ಹೇಳ್ತೀನಿ ಅಂತ ಹೇಳ್ಬಿಡ್ತೀರಿ. ಆಮೇಲೆ ಕಾಂಟ್ಯಾಕ್ಟೇ ಮಾಡಂಗಿಲ್ಲ. ನನಗ ಬೇಕು ಬೇಡ ಅವಾಗಿಂದ ಅವಾಗ ಹೇಳಿದ್ರ ನನಗೂ ನಂದು ಸೀರೆ ಸೇಲ್ ಮಾಡ್ಬೇಕು, ಯಾರಾದ್ರೂ ಕೇಳಿದ್ರೆ ನಾನು ಕೊಟ್ಟು ಬಿಡ್ತೀನಿ. ಆ ಒಂದೊಂದ್ಸರಿ ವ್ಯಾಪಾರ ದೃಷ್ಟಿಯಿಂದ ಇಲ್ಲದೆ ಇದ್ರು ಕೂಡ ಅಯ್ಯೋ ನಮ್ಮವರು ಬೇಡಿದಾರ ಅಕ್ಕ ನಾನು ತಗೊಂತೀನಿ ಅಂತ ಹೇಳಿದಾರ, ಎಲ್ಲರಿಗೂ ಅಮೌಂಟ್ ಕೈಯಾಗಿರಂಗಿಲ್ಲ, ಏನೋ ಅಡಚಣೆ ಇರ್ತೈತಿ, ಒಂದ್ ಸ್ವಲ್ಪ ಹೊತ್ತು ಬಿಟ್ಟು ಮಾಡ್ಬೋದು, ರಿಪ್ಲೈ ಮಾಡ್ಬೋದು ಅಂತ ಅನ್ಕೊಂಡು ನಾನು ಕಾಯ್ತಾ ಇರ್ತೀನಿ. ಆ ಥರದ್ದು ಇದ್ರಕ್ಕ ಅವಕಾಶ ಕೊಡಬೇಡ್ರಿ. ಪಟ್ ಅಂತೇಳಿ ನೀವು ಸೀರೆ ನೋಡಿ ಇತ್ತ ಇಲ್ಲ ನಾ ಹೇಳ್ತೀನಿ, ಅದ್ ನಿಮ್ಗೆ ಬೇಕಾಗಿತ್ತಂದ್ರ ಪಟ್ ಅಂತೇಳಿ ಡಿಸಿಷನ್ ತಗೊಂಡು ನೀವು ಸೀರೆನ ಆರ್ಡರ್ ಮಾಡ್ಬೋದು ನನ್ನ ಹತ್ರ. ಹೆಂಗು ನೀವು ಹಬ್ಬಕ್ಕ ಏನಾದ್ರೂ ಫಂಕ್ಷನ್ದಾಗ ಸೀರೆ ತಗೊಂಡೇ ತಗೊಂತೀರಿ, ಬೇರೆ ಕಡೆ ತಗೊಳೋದೇ ನನ್ನ ಕಡೆ ತಗೊಂಡ್ರೆ ನನಗೂ ಒಂದ್ ಹೆಲ್ಪ್ ಆಗ್ತೈತಿ. ನಾನೇನ್ ಜಾಸ್ತಿ ಮಾರ್ಜಿನ್ ಇಡಕತ್ತಿಲ್ಲ, ನನಗೆ ಎಲ್ಲಾ ಕೂಡಿ ಒಂದ್ ನೂರು ರೂಪಾಯಿ ಬಿದ್ರು ನಾ ಸೀರೆ ಕೈ ಬಿಟ್ಬಿಡ್ತೀನಿ, ಅಂದ್ರೆ ಸೀರೆ ಕೊಟ್ಟು ಬಿಡ್ತೀನಿ, ನಾನು ಇಟ್ಕೊಳಕ್ ಹೋಗಂಗಿಲ್ಲ. ಮಾರ ಸೀರೆನೇ ಅದು ಭಾಳ ಮಾರ್ಜಿನ್ ಇಟ್ಕೊಂಡು ಜಾಸ್ತಿ ಲಾಭ ನೋಡ್ಕೊಂಡು ಭಾಳ ದಿನ ಮನೆಗೆ ಇಟ್ಕೊಂಡು ಬೇಜಾರಾಗೋದಕ್ಕಿಂತ ನೂರು ರೂಪಾಯಿ ಬಂದ್ರು ನಾ ಸೀರೆ ನಾನು ಸೇಲ್ ಮಾಡಕತ್ತ ಬಿಟ್ಟಿನಿ. ಯಾಕಂದ್ರೆ ನನಗ ಜನರಿಂದ ಜನರಿಗೆ ನನ್ನ ಸೀರೆ ಪ್ರಮೋಷನ್ ಆಗ್ಬೇಕು ಹೊರತು ನಾನು ಜಾಸ್ತಿ ಬ ಅಪೇಕ್ಷೆ ಇಟ್ಕೊಳಂಗಿಲ್ಲ ಸೀರೆ ಇದ್ರೊಳಗ. ಸೊ ಒಂದ್ ಸೀರೆನ ನಾನು ನೂರು ರೂಪಾಯಿ ಸಿಕ್ಕರೂ ಕೊಟ್ಬಿಟ್ನಿ ಅಂದ್ರ ಅದರಿಂದ ಹತ್ತು ಗಿರಾಕಿ ಬಂದುವಪ್ಪ ಅಂತಂದ್ರ ನನಗೆ ಅಲ್ಲೇ ಒಂದು ಆದಾಯ ಆಗ್ಬಿಡ್ತೈತಿ. ಆ ದೃಷ್ಟಿಕೋನದೊಳಗ ನಾನು ಸೀರೆ ವ್ಯಾಪಾರನ ಮಾಡಾಕತ್ತೀನಿ. ಆಕ್ಚುಲಿ ನಾನು ಸೀರೆಗೆ ಎಷ್ಟು ಬಂಡವಾಳ ಹಾಕಿನಪ್ಪ ಅಂತಂದ್ರ ಈಗ ಇಪ್ಪತ್ತೈದು ಸಾವಿರ ರೂಪಾಯಿ ಸೀರೆ ಬಂಡವಾಳ ಹಾಕಿನ್ರಿ. ಸೊ ನಾನು ಎರಡು ತಿಂಗಳದ ಪೇಮೆಂಟ್ ಚಲೋ ಬಂತು. ಸೊ ಅದನ್ನ ನಾನು ಅಕೌಂಟ್ನಾಗ ಇಡೋದ್ಕಿನ್ನ ಬೇರೆ ಕಡೆ ಒಬ್ರಿಗೆ ಕೊಡ್ಬೇಕಂತ ಅನ್ಕೊಂಡಿದ್ದೆ. ಯಾಕಂದ್ರೆ ನಾವು ಈಗ ಸಾಲ ಮಾಡಿನೇ ಈಗ ಮನೆ ಮಾಡ್ಕೊಂಡಿರುವಂತದ್ದು. ಸೊ ಅವ್ರು ನಮ್ಮ ಕಷ್ಟಕ್ಕಾಗ್ಯಾರ, ನಮಗ ಹೆಲ್ಪ್ ಮಾಡ್ಯಾರ ಅಂದ್ರ ನಾವು ಟೈಮ್ ಸೀರೆ ಅವ್ರಿಗೆ ಕೊಡ್ಬೇಕ. ಬಟ್ ಆದ್ರ ನನಗ ಏನೋ ಒಂದ್ ತಲ್ಯಾಗ ಬಂತು, ಇದು ಮಾಡಿದ್ರೆ ಹೆಂಗಾಗುತ್ತಾ ಅಂತೇಳಿ ಏನೋ ಒಂದ್ ಕ್ಲಿಕ್ ಆಯ್ತು ಮೈಂಡ್ ಒಳಗ. ಸೊ ಅದು ಮಾಡಿದ್ದು ಕೂಡ ಒಳ್ಳೆ ರೀತಿಯಾಗಿ ಹೊಂಟೈತಿ. ಸೊ ಬೇಗ ಬೇಗ ನಾವು ಕೂಡ ಎಲ್ಲರಿಗೂ ಒಳ್ಳೆ ರೀತಿಯಾಗಿ ಸೀರೆಗಳನ್ನ ಕೊಟ್ಟು ನಮಗೂ ಕಷ್ಟಕ್ಕೆ ಯಾರು ಹೆಲ್ಪ್ ಮಾಡ್ಯಾರಲ್ಲ ಅವ್ರಿಗೆ ಅಮೌಂಟ್ ನಾವು ಲಗೂಟ್ ಮುಟ್ಟಿಸ್ಬೇಕನ್ನೋದು ನನ್ನ ಗುರಿ ಐತಿ. ಆ ಗುರಿಗೆ ರಾಯರ ಆಶೀರ್ವಾದ ಇರ್ತಾ, ನಿಮ್ಮೆಲ್ಲರ ಸಪೋರ್ಟ್ ಇರ್ತಾ ಅಂತ ಅನ್ಕೊಂಡಿದೀನಿ. ಪ್ರತಿಯೊಬ್ರು ಕೂಡ ತುಂಬಾ ಹೆಣ್ಮಕ್ಳು ಸೀರೆ ವ್ಯಾಪಾರ ಮಾಡಕತ್ತಾರ.
ಒಬ್ಬೊಬ್ರದ್ದು ಕ್ವಾಲಿಟಿ, ಒಬ್ಬೊಬ್ರದ್ದು ರೇಟ, ಒಬ್ಬೊಬ್ರದ್ದು ಮಾರ್ಜಿನ ಬೇರೆ ಬೇರೆ ಇರ್ತೈತಿ. ನಂದು ಕೂಡ ಅದೇ ಥರನೇ ಬೇರೆ ಇರ್ತೈತಿ. ನಾನೇ ಅವ್ರನ್ನ ಹೊರತು ಪಡತೇನಿಲ್ಲ. ಯಾರಿಗೂ ಲುಕ್ಷನ್ ಮಾಡ್ಕೊಂಡು ಸೀರೆ ವ್ಯಾಪಾರ ಮಾಡೋಕ್ಕಾಗಲ್ಲ. ನಾನು ಕಡಿಮೆ ಕೊಡ್ತೀನಿ ಅಂದ್ರೂ ಕೂಡ ನಾನು ನೂರು ರೂಪಾಯಿನಾದ್ರೂ ನಾನು ಅದ್ರ ಮಾರ್ಜಿನ್ ಇಟ್ಟೇ ಇಟ್ಟಿರ್ತೀನಿ, ಹಂಗ ಅಂತೂ ಕೊಡಂಗಿಲ್ಲ. ಸೊ ಹಾಗಾಗಿ ಸೊಲ್ಲಾಪುರದವರು ಯಾರಾದ್ರೂ ವಿಡಿಯೋ ನೋಡಕತ್ತಿದ್ರಪ್ಪ ಅಂದ್ರೆ ನೀವು ಡೈರೆಕ್ಟ್ ನೀವು ನನ್ಗೆ ಫೋನ್ ಮಾಡಿ, ನಿಮ್ಗೆ ಹತ್ರದೊಳಗ ನೀವು ಇದ್ರಂದ್ರ ನೀವು ಮನೆಗೆ ಬಂದನು ಕೂಡ ಆ, ಸೀರೆನ ಬೈ ಮಾಡ್ಬೋದು. ಸೊ ಇಲ್ಲಿ ಇಲ್ಲಿ ಇತ್ತಂದ್ರೆ ನಾನು ಸ್ವಲ್ಪ ಏನಾದರೂ ಕಡಿಮೆ ಮಾಡಿ ನಿಮಗೆ ಕೊಡ್ತೀನಿ. ಯಾಕಂದ್ರೆ ನನಗೆ ಶಿಪ್ ಶಿಪ್ಪಿಂಗ್ ಕೊರಿಯರ್ ಚಾರ್ಜ್ ಏನು ಉಳಿತೈತ್ಲ, ಆನ್ಲೈನ್ ಅಂತಂದ್ರೆ ಶಿಪ್ಪಿಂಗ್ ಚಾರ್ಜ್ ಹಾಕ್ತೀನಿ ನಾನು. ಸೊ ಇಲ್ಲಿ ಯಪ್ಪ ಅಂತಂದ್ರೆ ಅದೇ ಶಿಪ್ಪಿಂಗ್ ಚಾರ್ಜ್ ನಿಮ್ಗೆ ಕಡಿಮೆ ಮಾಡಿ ನಾನು ಕೊಟ್ಬಿಡ್ತೀನಿ. ಸೊ ಹತ್ರದವ್ರು ಯಾರಾದ್ರೂ ಇದ್ದಂದ್ರು ಕೂಡ ನೀವು ನನಗೆ ಸೀರೆ ತೊಗೊಳಕ್ಕೆ ಕಾಂಟ್ಯಾಕ್ಟ್ ಮಾಡ್ಬೋದಂತ ಹೇಳ್ತೀನಿ ನೋಡ್ರಿ. ಸೊ ಜೊತೆಗೆ ಒಂದೇ ಒಂದು ಲಾಸ್ಟ್ ಹೇಳ್ತೀನಿ. ತುಂಬಾ ಜನ ಆ, ಅಂದ್ರ ಒಂದು ಹತ್ತು ಪರ್ಸೆಂಟ್ ಸೀರೆ ತಗೊಂಡವ್ರು ಕಾಲ್ ಮಾಡಿದ್ರೆ, ನೈಂಟಿ ಪರ್ಸೆಂಟ್ ಆರಾಮದಿರಕ್ಕ, ನಾವು ತುಂಬಾ ನಿಮ್ ಪ್ರೀತಿ ಮಾಡ್ತೀವಿ, ನೀವು ವಿಡಿಯೋ ನೋಡ್ತೀವಿ, ನೀವು ನನ್ನ ಅಕ್ಕಿದ್ದಂಗ, ತಂಗಿದ್ದಂಗ, ಮಗಳಿದ್ದಂಗ ಅಂತ ಹೇಳ್ತೀರಿ. ಖುಷಿ ಆಗ್ಬಿಡ್ತೈತಿ. ಕೆಲವ್ರಂತ್ರು ಫಸ್ಟ್ ಟೈಮ್ ಫೋನ್ ಮಾಡಿರ್ತಾರ, ಅವ್ರದ್ದು ಕಷ್ಟ ಎಲ್ಲ ಹೇಳ್ಕೊಂಡ್ಬಿಡ್ತಾರ. ಅದನ್ನ ಕೇಳೋ ತಾಳ್ಮೆಯಿಂದ ಅದನ್ನ ಕೇಳಿ ಹೌದ್ರಿ ಅಂತೇಳಿ ನನಗೇನ್ ತಿಳಿತೈದೋ, ನಾನೇನ್ ದೊಡ್ಡಕ್ಕಲ್ಲ, ಆದ್ರೆ ನನಗೇನ್ ತಿಳಿತೈತಿ, ಇನ್ನೊಬ್ರು ಕಷ್ಟಕ್ಕ ಮಾತಿನ ಮುಖಾಂತರ ಸ್ಪಂದಿಸಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾನು ಅವ್ರ ಜೊತೆ ಪ್ರೀತಿಯಿಂದ ಮಾತಾಡಕ ಇಷ್ಟಪಡ್ತೀನಿ. ಯಾರೋ ಒಂದ್ ಎರಡು ಮೂರು ಪರ್ಸೆಂಟ್ ಜನ ಏನ್ ಮಾಡ್ತಾರ, ಸುಮ್ಮನೆ ಖಾಲಿ ಒಣ ಒಣ ಫೋನ್ ಹಚ್ತಾರ, ಹಂಗಾತು ಹಿಂಗಾತು ಅಂತ ಮಾತಾಡ್ತಾರ. ಸರಿ ಮಾತಾಡ್ಲಿ, ಇಲ್ಲ ಅನ್ನಂಗಿಲ್ಲ. ಯಾರ ಕೈಗೋ ಫೋನ್ ನಂಬರ್ ಸಿಕ್ಬಿಟ್ಟಿರ್ತೈತಿ, ಫೋನ್ ಕಾಲ್ ಮಾಡ್ಬಿಡ್ತಾರ. ಸುಮ್ಮನೆ ಟೈಮ್ ಪಾಸಿಗೆ ಎಲ್ಲೋ ಕೆಲವು ಜನ ಗ್ರೂಪ್ ಮಾಡ್ಕೊಂಡು, ಇಲ್ಲ ಎಲ್ಲೋ ಒಂದು ಟೈಮ್ ಪಾಸಿಗೋ, ಇಲ್ಲ ಯಾರೋ ಬೇಕು ಅಂತಾನೋ ಗೊತ್ತಿಲ್ಲ, ಮಾಡ್ತಾರ. ನಾವೇನು ಯೂಟ್ಯೂಬ್ದಾಗ ಅದ್ರಾಗ ಸೋಷಿಯಲ್ ಮೀಡಿಯಾದಾಗ ಒಂದು ನಂಬರ್ ಹಾಕಿವಪ್ಪ ಅಂದ್ರೆ ನಾವು ದಗ್ದ ಬೊಕ್ಷಿ ಬಿಟ್ಟೇನು ಕುಂತಿರಂಗಿಲ್ಲ. ನಮಗೂ ಮನಿ, ಗಂಡ, ಜವಾಬ್ದಾರಿ, ಮಕ್ಕಳು, ಕೆಲಸ ಎಲ್ಲ ಇರ್ತೈತಿ. ನಾವು ಮನೆ ಕುತ್ಕೊಂಡೇ ಒಂದ್ ಗಂಡು ಸಪೋರ್ಟ್ ಮಾಡಿದ್ರ ಆಗತ್ತಾ ಅನ್ನೋ ದೃಷ್ಟಿಯಿಂದ ಮಾಡಕತ್ತೀವಿ. ಇನ್ ಯಾರು ಇಲ್ಲಿ ಹೆಣ್ಮಕ್ಳು ಅಂತಂದ್ರೆ ಯಾರು ಇಲ್ಲಿ ಹೆಣ್ಮಕ್ಳು ಅಂತಂದ್ರೆ ಯಾರು ಬಿಟ್ಟಿ ಬಿದ್ದಿರಂಗಿಲ್ಲ. ಸೊ ಅದನ್ನ ಯಾರು ಆತರ ಮಾಡ್ತಾ ಇರ್ತೀರೋ ಅದಕ್ಕ ನಾ ಹೇಳಕತ್ತೀನಿ, ನಂಬರ್ ಸಿಕ್ಕೈತ್ ಅಂದ್ಬಿಟ್ಟೆ ನಾ ಹುಚ್ಚ ಪಚ್ಚ ಫೋನ್ ಮಾಡಿ ಮಾತಾಡೋದು ಮಟ್ಟದು ನೀವು ಮಾಡಕ್ ಹೋಗ್ಬೇಡ್ರಿ. ನಿಮ್ ಮನೆಗೂ ಹೆಣ್ಮಕ್ಳು ಇರ್ತಾರ, ನಿಮ್ ಮನೆಗೂ ಕೂಡ ತಾಯಂದಿರು ಇರ್ತಾರ. ಆ ಯಾರೋ ಹೆಣ್ಮಕ್ಳಾದ್ರೂ ಅಷ್ಟೇ, ನಮ್ಮ ಮನೆ ಹೆಣ್ಮಕ್ಳಾದ್ರೂ ಅಷ್ಟೇ, ಇನ್ನೊಬ್ರ ಮನೆ ಹೆಣ್ಮಕ್ಳಾದ್ರೂ ಅಷ್ಟೇ, ಯಾರ್ದೇ ಆಗಲ್ಲಕ್ಕ. ಸುಮ್ಮನೆ ಟೈಮ್ ಪಾಸ್ ಮಾಡಿ ನಿಮ್ಮ ಆ, ಒಂದು ಕ್ವಾಲಿಟಿ ಟೈಮ್ ಅನ್ನು ವೇಸ್ಟ್ ಮಾಡಬೇಡ್ರಿ. ನಮ್ದು ಒಂದೇನೋ ಒಂದ್ ಮಾಡ್ತಿರ್ತೀವಿ ವ್ಯಾಪಾರ, ಒಬ್ರು ಫೋನ್ದಾಗ ಮಾತಾಡತ್ನ್ಯಾಗ ಒಂದ್ ನಾಲ್ಕೈದು ಫೋನ್ ವೇಟಿಂಗ್ದಾಗ ಬಂದಿರ್ತಾವ. ಸೊ ಏನೋ ಒಂದು ಬಿಸ್ನೆಸ್ ಆಗುತ್ತಂತ ಮಾಡಾಕತ್ತೀವಿ, ನಿಮ್ಮಿಂದ ನಮ್ಗೆ ತೊಂದರೆ ಆಗ್ಬಾರ್ದು, ಆ ಒಂದು ಉದ್ದೇಶಕ್ಕೆ ನಾ ಹೇಳಾಕತ್ತೀನಿ. ನಂದು ಒಂದು ಜವಾಬ್ದಾರಿ ಐತಿ, ಒಂದು ಸಂಸಾರ ಐತಿ, ಆ ಅದನ್ನೆಲ್ಲ ನೋಡ್ಕೊಂಡು ಇದನ್ನು ಒಂದು ಎಕ್ಸ್ಟ್ರಾ ಮಾಡಿದ್ರೆ ಆಯ್ತು, ಏನೋ ಆಗುತ್ತಪ್ಪ ಅಂತೇಳಿ ನಾನು ಮಾಡಾಕತ್ತೀನಿ ಅಷ್ಟೇ. ಅದನ್ ಬಿಟ್ರ ಖಾಲಿ ಪಿಲಿ ನಾನು ಟೈಮ್ ಪಾಸಿಗೆ ಏನು ಮಾಡಾಕತ್ತಿಲ್ಲ. ಸೊ ಇದಿಷ್ಟು ಹೇಳ್ಕೊಬೇಕಾಗಿತ್ತು. ಬ್ಲಾಗ್ನು ಕೂಡ ಬರ್ತಾವ ಸ್ವಲ್ಪ ಸೀರೆ ಇದ್ರೊಳಗ ಈಗ ಕ್ಲಿಕ್ ಆಗಾಕತ್ತೈತಿ ನೋಡ್ರಿ. ಹಾಗಾಗಿ ಅದಕ್ಕೂ ಟೈಮ್ ಕೊಡ್ಬೇಕಾ, ಬ್ಲಾಗಿಗೂ ಟೈಮ್ ಕೊಟ್ಟು ವಿಡಿಯೋ ಮಾಡ್ಬೇಕಾ, ಮಕ್ಕಳದು ನೋಡ್ಬೇಕಾ, ಮನೆ ಕೆಲಸ ನೋಡ್ಬೇಕಾ, ಎಡಿಟಿಂಗ್ ಕೆಲಸ ನೋಡ್ಬೇಕಾ, ಎಲ್ಲಾನು ನೋಡ್ಬೇಕು. ಸೊ ಹಾಗಾಗಿ ಈ ಅಕ್ಕಪಕ್ಕದವರು ಮತ್ತು ಪರಿಚಯ ಇದ್ದವ್ರಿಗೂ ಸ್ಟೇಟಸ್ ಹಾಕಿರ್ತೀನಿ, ಕೇಳ್ತಾರ, ಮನೆಗೆ ಬರ್ತಾರ, ಅವ್ರಿಗೂ ಕೂಡ ಸ್ವಲ್ಪ ಸೀರೆಗಳನ್ನ ತೋರಿಸ್ಬೇಕು, ಹಿಂಗದಾವ ಹಿಂಗಿಲ್ಲ ಅಂತೇಳಿ. ಒಬ್ರಿಂದ ಒಬ್ರಿಗೆ ಪ್ರಮೋಷನ್ ಹಾಕೋತ ಹೋಗುತ್ತ ಅಂತೇಳಿ ಎಲ್ಲ ಟೈಮಿಗೆ ಹೆಂಗ್ ಮ್ಯಾನೇಜ್ ಮಾಡತ್ತೀನೋ ಹೆಂಗಿಲ್ಲೋ. ಆದ್ರ ಆ ಮನಿ ಕೆಲಸ ಸಾವಕಾಶ ಮಾಡ್ ಯಾವಾಗ ಇಂಪಾರ್ಟೆಂಟ್ ಐತಿ ಫಟ್ ಅಂತ ಮಾಡ್ಕೊಂಡ್ಬಿಡ್ತೀನಿ. ಬೆಳಗ್ಗೆ ನಾಷ್ಟಾ, ಚಾ, ಮಕ್ಳಿಗೆ ಬುತ್ತಿ, ಮಕ್ಳು ರೆಡಿ ಮಾಡಿ ಅವ್ರು ಹನ್ನೊಂದುವರೆಗೆ ಹೋದ್ರಂದ್ರ ಐದುವರೆ ತನ ಸಾವಕಾಶ ಮಾಡ್ಕೊಂಡ್ಬಿಡ್ತೀನಿ. ಅಡ್ಗೆನು ಕೂಡ ಮಕ್ಳು ಹೋಗೋದ್ರಾಗ ಚಪಾತಿ ಪಲ್ಯ ಆಗಿರ್ತೈತಿ. ಸೊ ಅದಾದ್ಮೇಲೆ ಒಂಚೂರು ಅನ್ನ ಬಿನ್ನ ಏನ್ ಮಿಕ್ಕಿರ್ತೈತಿಲ್ಲ ಅದಿಷ್ಟು ಮಾಡ್ಕೊಂಡು ಈ ಗ್ಯಾಸ್ ಕಟ್ಟಿ ಗೀಸ್ ಕಟ್ಟಿ ಎಲ್ಲ ಇವತ್ತೆಲ್ಲ ಲಗುಟಾಗೈತಿ. ಒಗ್ಗರಣೆ ಒಂದ್ ಒಗಿಬೇಕ್ರಿ, ಇವತ್ತು ಬಿಸಿಲು ಬಿದ್ದೈತಿ ಹಂಗಂತೇಳಿ ಏನೋ ಒಂದು ಮಾಡಾಕತ್ತೀನಿ. ಆ ಇಷ್ಟು ನಡ್ದೈತಿ ನೋಡ್ರಿ ಸದ್ಯಕ್ಕ. ಒಂದೊಂದ್ ಟೈಮ್ ತಲೆ ಬಾಚ್ಕೊಳಕ್ ಸಮಯ ಆಗಂಗಿಲ್ಲ, ಮನ್ಯಾಗ ಇರ್ತೀವಿ ಬಿಡು ಎಲ್ಲೋಕ್ಕಿವ್ ನಂಗ ಅಂತ ಅನಿಸ್ಬಿಡ್ತೈತಿ. ಇಷ್ಟು ಬಿಸಿ ನನ್ನನ್ನು ನಾನು ಇಷ್ಟು ಬಿಸಿ ಇಟ್ಕೊಂತೀನಿ, ಇಷ್ಟು ಮಾಡಾಕ ನನಗೆ ಧೈರ್ಯ ಬರ್ತೈತೆ ಅಂತಾನೆ ನಾನು ಅನ್ಕೊಂಡಿರ್ಲಿಲ್ಲ. ಏನೋ ಗೊತ್ತಿಲ್ಲ, ಒಂದ್ ಒಳ್ಳೆ ಟೈಮ, ಒಂದ್ ಒಳ್ಳೆ ಕೆಲಸ ಮಾಡೋದಿಕ್ಕ ಆ ಈ ತರ ನನಗ ಅವಕಾಶ ಸಿಗಾಕತ್ತೈತಿ, ಅದಕ್ಕೆ ನಾನು thanks ಹೇಳ್ತೀನಿ. ಇದಕ್ಕೆಲ್ಲ ಬಂಡವಾಳ ನಾನೇ ಹಾಕಿನ್ರಿ. ಸೊ ಇದು ಮಾಡ್ಬೇಕಂತಾನೆ ನಾನು ಫೋನನ್ನ ಹಳೆ ಫೋನ್ ರಿಪೇರಿ ಮಾಡ್ಸಿದ್ನ್ಯಾ, ಅದಕ್ಕೊಂದು ಕಾರ್ಡ್ ತಗೊಂಡೆ. ಮತ್ತೆ ಯಾಕಂದ್ರ ನೋಡ್ರಿ ಆ ನಂಬರ್ ಕೊಟ್ರೇನೆ ಅಷ್ಟು ಫೋನ್ ಕಾಲ್ಸ್ ನನಗೆ ಅರ್ಥ ಆಗ್ತೈತಿ, ವಿಡಿಯೋ ನೋಡ್ದರೆ ಮಾಡ್ತಾರ, ಫಾಲೋವರ್ಸೇ ಮಾಡ್ತಾರಂದು. ಅದಕ್ಕೆ ಅದೊಂದು ಮೊಬೈಲ್ ಸಪ್ರೇಟ್ ಮಾಡ್ಬಿಟ್ಟೆ ನಾನು. ಸೊ ಇದೇನೈತಿ ಇದು ಪರ್ಸನಲ್ ನಂಬರ್ ಇರ್ತೈತಿ. ಸೊ ಈ ತರ ಆಯ್ತು ನೋಡ್ರಿ. ಆ, ಜಾಸ್ತಿ ಏನು ಬ್ಲಾಗಿಗೆ ಏನು ಜಾಸ್ತಿ ಶೇರ್ ಮಾಡ್ಕೊಳಕ್ ಆಗಿರ್ಲಿಲ್ಲ, ಇಷ್ಟೇ ಎಷ್ಟಾಗುತ್ತಷ್ಟು ಶೇರ್ ಮಾಡತ್ತೀನಿ. ಒಂಥರ ಸುಸ್ತದಂಗ ಅಂತ ಅನ್ಸಕತ್ ಬಿಟ್ಟೈತಿ. ಇನ್ನ ಒಬ್ರು ಸಿಸ್ಟರ್ ಇಲ್ಲಿಯವ್ರಂತ, ಆ ಅವರು ಸೀರೆ ನೋಡಕ್ ಬರ್ತೀನ್ರಿ ಅಂತ ಹೇಳಿದಾರ. ಹಿಂಗಾಗಿ ಅವ್ರು ಬಂದ ತಕ್ಷಣ ನಾ ಅದನ್ನ ತೋರಿಸ್ಬೇಕಾ. ಮೇನ್ ಆಗಿ ಬಿಸ್ನೆಸ್ ಮಾಡಕತ್ತೀವಪ್ಪ ಅಂತಂದ್ರೆ ಕೆಲವು ಸಲ ಮನಿ ಹೆಲ್ಪ್ ಮನಿ ಕೆಲ್ಸಕ್ಕೆ ಆ ಹೆಲ್ಪ್ ಮಾಡಲ್ ಇಟ್ಕೊಂಡ್ರು ಪರವಾಗಿಲ್ಲ, ಆದ್ರ ನಾನು ಇಲ್ಲಿದ್ ಗಳಿಸಿದ್ದೆಲ್ಲ ಅವ್ರಿಗೆ ಕೊಡ್ಬೇಕಾಗ್ತದ. ಒಬ್ರು ಸಿಸ್ಟರ್ ಅವ್ರು ಕೇಳಾಕತ್ತಿದ್ರು ಫೋನ್ದಾಗ, ಇಲ್ಲ ನೀವು ಯಾರಿಗಾರ ಒಬ್ರು ಹೆಲ್ಪರ್ ಇಟ್ಕೋರಿ ಅಂತೇಳಿ. ನಾನ ಅದೇನಲ್ರಿ ಗಟ್ಟಿ, ಹಂಗಾಗಿ ಲೇಟ್ ಆದ್ರೂ ಪರವಾಗಿಲ್ಲ, ಒಂದೊಂದ್ ಕೆಲ್ಸ ಬಾಂಡೆ ಒಗೆ ನಾನೆಲ್ಲ ಒರ್ಸೋದು ಕಸ ಹುಡುಗೋದು ಎಲ್ಲಿ ಹೋಗೋದಿರ್ತ ಆರಾಮ್ ಶಿರಿ ಮಾಡಿದ್ರೆ ಆಯ್ತಂತೇಳಿ ಮಾಡಾಕತ್ತೀನಿ. ನಾ ಗಳಿಸಿದ್ದೆಲ್ಲ ಮತ್ತ ಆ ಕಡೆ ಕೊಟ್ರ ಮತ್ತೇನ್ ಉಳಿತಂಗಾಯ್ತು ನನಗ, ಹಂಗಾಗಿ ಈ ತರ ಅನ್ಕೊಂಡಿದ್ದೆ ನೋಡ್ರಿ. ಸೊ ನನ್ನ ತಮ್ಮಗ ಮತ್ತೊಂದ್ಸರಿ thank you ತಮ್ಮ, thank you ತಮ್ಮ, thank you ತಮ್ಮ. ನೀನ್ ಮಾಡುವಂತ ಕೆಲ್ಸದೊಳಗೆ ಹೇಗೆ ಆಗ್ಲಿ ನನ್ನಂತ ಅಕ್ಕ ತಂಗಿಯರಿಗೆ, ಸಾವಿರಾರು ಜನ ಅಕ್ಕ ತಂಗಿಯರಿಗೆ ನೀನ್ ಒಂದೊಳ್ಳೆ ಆ, ಮಾಡುವಂತ ಒಂದು ಶಕ್ತಿ ಆ ದೇವರು ನಿನಗ ರಾಯರು ಕೊಡ್ಲಿ. ಸೊ ಎಲ್ಲ ಅಕ್ಕ ತಂಗಿಯರ ಆಶೀರ್ವಾದ ನಿನ್ ಮ್ಯಾಗಿರ್ಲಿ ಅಂತ ಕೇಳ್ಕೊಂತೀನಿ. ಪ್ರತಿಯೊಬ್ಬರಿಗೂ ಕೂಡ thank you. ನನಗೆ ಯಾರೆಲ್ಲ ಸಪೋರ್ಟ್ ಮಾಡಾಕತ್ತೀರಿ, ಸೀರೆ ತಗೊಳ್ದೇ ಇದ್ರು ಯಾರೆಲ್ಲ ವಿಡಿಯೋ ನೋಡಿ ಸಪೋರ್ಟ್ ಮಾಡಾಕತ್ತೀರಿ, ಎಲ್ಲರಿಗೂ ಧನ್ಯವಾದಗಳನ್ನ ಅಂತ ಹೇಳಕ್ ಇಷ್ಟಪಡ್ತೀನಿ. ಖಂಡಿತ ಈ ತಮ್ಮನ ಸೀರೆನೂ ಕೂಡ ನಾನು ವೇರ್ ಮಾಡ್ತೀನಿ. ಸೊ ನನ್ನ ಇನ್ನೊಬ್ರು ಸಿಸ್ಟರ್ ಅದಾರ, ಅವರು ನನಗೆ ಒಳ್ಳೆ ಸೀರೆ ಗಿಫ್ಟ್ ಮಾಡಿದಾರ. ಆ ಸೀರೆ ಯಾವ್ದು ಅಂತೇಳಿ ಬರುವಂತ ಬ್ಲಾಗ್ದೊಳಗ ನಾನು ಶೇರ್ ಮಾಡ್ಕೊಂತೀನಿ. ಆ ಸೀರೆನೂ ವೇರ್ ಮಾಡ್ತೀನಿ ನೋಡ್ರಿ. ಓಕೆ, ಸೊ ಈ ಬ್ಲಾಗ್ ಅನ್ನ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಸಿಗ್ತೀನಿ. ಎಷ್ಟು ಸೀರೆ ಸೇಲ್ ಆಗಾಕತ್ತಾವ, ಎಷ್ಟು ಸೀರೆ ಸೇಲ್ ಆಗಾಕತ್ತಿಲ್ಲ ಅಂತೇಳಿ ಎಲ್ಲಾನು ನಿಮ್ ಜೊತೆಗೆ ಡೀಟೇಲ್ ಆಗಿ ಶೇರ್ ಮಾಡ್ತೀನಿ ಅಂತ. ಧನ್ಯವಾದಗಳು, ನಮಸ್ಕಾರ.